ನಮ್ದು ಹುಬ್ಳಿ ಹತ್ರ ಒಂದು ಸಣ್ಣ ಹಳ್ಳಿ. ನಾ ಹುಟ್ಟಿಂದ ಯಾರೋ ಒಬ್ರು ಮಹಾತ್ಮರು ಹೇಳಿದ್ರಂತ, ಈ ಹುಡುಗನಿಗೆ ಅರ್ಧ ಆಯುಸ್ ಐತಿ ಅಂತ.
ಇದನ್ನೆಲ್ಲ ಜನ ಈಗೂ ನಂಬ್ತಾರ?
ಯಾರ್ ನಂಬ್ಲಿ ಬಿಡ್ಲಿ, ಅವ್ರವ್ರ ನಂಬಿಕೆ ಇದ್ದವ್ರು ನಂಬೇ ನಂಬ್ತಾರ.
Shut up.
Excuse me madam.
ಸರಿ, ಹೋಗ್ ಬರ್ರಿ. ಅಲ್ರಿ, ಅಲ್ಪ ಆಯುಷ್ ಇತ್ತಂತ ಯಾರೋ ಒಬ್ರು ಹೇಳಿದ್ರು ಅಂತೀರಿ, ಮತ್ತಿನ್ನೂ ನಿಮ್ಗೆ ಏನಾಗಿಲ್ಲಲ್ರಿ? ಇದನ್ನ ಇಟ್ಕೊಂಡು ಎರಡೆರಡು ಹ್ಯಾಂಡಲ್ ಮಾಡ್ಕೊಂಡಿರಿ. ಯಾವ್ದು ಖರೇನೋ ಯಾವ್ದು ಸುಳ್ಳು?
Excuse me madam.
ರೀ, ಇಲ್ಲಿ ಕೇಸ್ ಹ್ಯಾಂಡಲ್ ಮಾಡೋದು ಕಾಣೋದಿಲ್ಲ, ಸ್ವಲ್ಪ ಸುಮ್ಮನೆ ಕುಂದ್ರಿ ಬಾಯಿ ಮುಚ್ಕೊಂಡ.
ಮೇಡಮ್, ನಾನು ಬಾಯಿ ಮುಚ್ಕೊಂಡು ಕುಂತ್ರ ನನ್ನ ಕೆಲಸದಿಂದ ಡಿಬಾರ್ ಮಾಡಿ ಮನಗ್ ಕಳಿಸ್ತಾರ್ರಿ.
ಯಾಕ?
ಯಾಕಂದ್ರ ಒಂದ್ ಇಂಪಾರ್ಟೆಂಟ್ ಮೀಟಿಂಗ್ ಐತ್ರಿ, ಎಲ್ಲಾ ಸಿಬ್ಬಂದಿನೂ ಹಾಜರಿರ್ಬೇಕಂತ. ಅದ್ರ ಬಗ್ಗೆನ ರೀ ಫೋನ್ ರಿಸೀವ್ ಮಾಡಿ ಮಾತಾಡಿ ನಿಮ್ಗೆ ಹೇಳಾಕ ಬಂದಿದ್ದು.
ಥು, ಈ ಹಾಳಾದ ಮೀಟಿಂಗ್ ಬೇರೆ. ಎಂತ ಚಂದ ಕೇಸ್ ಹ್ಯಾಂಡಲ್ ಮಾಡಾತಿದ್ದೆ, ಏನೋ ಒಂದು ಇತ್ಯರ್ಥ ಮಾಡ್ಬೇಕಂದ್ರೆ ಈ ವರ್ಕ್ ಪ್ರೆಷರ್ ಅಪ್ಪ ಯಾರಿಗೂ ಬೇಡ. ಆಯ್ತಾ, ನೀವಿನ್ ಹೋಗ್ಬೋದು. ನಾನು ಯಾವಾಗ ಯಾವಾಗ ಕರಿತೀನಿ ಅವಾಗ ಅವಾಗ ಇನ್ಫಾರ್ಮೇಶನ್ ಹೇಳಕ ಸ್ಟೇಷನ್ಗೆ ಬರ್ಬೇಕಾಕತಿ.
ಮೇಡಮ, ಹಂಗಾರ ನಮ್ಮ ಅಣ್ಣನ ಮನೆ ಕರ್ಕೊಂಡು ಹೋಗ್ಬೋದನ್ರಿ?
ರೀ ಮಿಸ್ಟರ್, ಏನಂತ ಸಾಲಿ ಕಲ್ತೀರಿ? ನಿಮ್ಮ ಅಣ್ಣನ ಮೇಲೆ ಅವನು ಹೆಂಡತಿನ ಕಂಪ್ಲೇಂಟ್ ಕೊಟ್ಟ ಒಳಗ್ ಹಾಕಕ್ ಹೇಳಾಳ. ಅಂತದ್ರೊಳಗ ಅಣ್ಣನ ಮನೆಗೆ ಕಳಿಸ್ಬಿಟ್ರೆ ನಾನು ಕೆಲಸ ಬಿಟ್ಟು ಮನೆಗೆ ಹೋಗ್ಬೇಕಾಕತಿ.
Sorry madam.
It's okay. PC, ಇವ್ರನ್ನ ಲಾಕಪ್ ಒಳಗೆ ಹಾಕ್ರಿ ಶಂಕರ್ ಅವ್ರನ್ನ. ಸರಿ, ಸಂತೋಷ್ ಹಾಗೂ ನಿಮ್ಮ ಹೆಂಡತಿ, ನಿಮ್ಮ ಹೆಸರೇನ್ರಿ? ಮೇಡಮ್, ನನ್ನ ಹೆಸರು ಮಲ್ಲಿಕಾ. ಓಕೆ, ಮಲ್ಲಿಕಾ ಮತ್ತು ಸಂತೋಷ್ ನೀವು ಮನೆಗೆ ಹೋಗ್ಬೋದು. ಸೋನಲ್, ನೀವು ಎಲ್ಲಿಗೆ ಹೋಗ್ತೀರಾ? ಮೇಡಮ್, ನನಗೆ ನನ್ನ ಗಂಡನ ಮನೆ ಬಿಟ್ರೆ ಬೇರೆ ಎಲ್ಲೂ ಆಸರೆ ಇಲ್ಲ. ಥು, ನಿನ್ ಜನ್ಮಕ್ಕೆ ಬೆಂಕಿ ಹಾಕ. ನಮ್ಮ ಅವನು ಬಿಟ್ಟು ಯಾವನ್ನ ಬೆನ್ನ ಹತ್ತಿ ಹೋಗಿದ್ದಲ್ಲ, ಅವನ ಮನೆಯಾಗಿಂದ ನೀನು ಹೊರಗೆ ಹಾಕಿದ್ನ? ನೋಡ್ ಮಲ್ಲಿಕಾ, ಇದು ನನಗ ಶಂಕರಗ ಸಂಬಂಧಪಟ್ಟಿದ್ದ. ಇದ್ರೊಳಗ ನೀನೇನು ಬರೋದು ಅವಶ್ಯಕತೆ ಇಲ್ಲ. ನಮ್ಮಿಬ್ಬರ ಜೀವನ ನಾವು ನೋಡ್ಕೊಂತೇವಿ, ನಿನ್ ಕೆಲಸ ನೀ ನೋಡ್ಕೊಂಡು ಹೋಗು. ಥು, ಮಾನಗೆಟ್ಟಕ್ಕೆ ನಿನಗೀಗಲ್ಲ, ನನ್ನ ಟೈಮ್ ಸಿಕ್ಕಾಗ ನಿನ್ನ ಬರಬ್ಬರಿ ತೋರಿಸ್ತೇನೆ ನಿನಗ ಈ ಮಲ್ಲಿಕನ್ ಪವರ್. ಒಂದ್ ಕೆಲಸ ಮಾಡ್ರಿ, ಯಾವ್ದಾರ PG ಒಳಗಿರ್ರಿ. ಮೇಡಮ್, ಯಾವ್ದಾದ್ರೂ PG ಒಳಗಿರಾಕ ದುಡ್ಡು ಕೊಡ್ಬೇಕಲ್ರಿ.
PG ಒಳಗ ಪುಕ್ಷೇಟಿ ಇರಾಕ ಓದೇನ ಗಂಡನ ಮನಿ ಏನ್ರಿ? ರೊಕ್ಕ ಕೊಟ್ರ ಇಟ್ಕೊಂತಾರ.
ಹಂಗಿದ್ರ ಸೋನಲ್ ನೀವು ಎಲ್ಲಿ ಇರ್ತೀರಿ? ಮೇಡಮ್, ಇನ್ ನಾನು ಎಲ್ಲಿಗೆ ಹೋಗ್ಬೇಕ? ನನ್ನ ಗಂಡ ಶಂಕರ್ ಅವ್ರ ಮನ್ಯಾಗ ಇರ್ತೇನೆ.
ಮೇಡಮರ, ಈ ರಾಕ್ಷಸಿಗೆ ಮಾತ್ರ ನನ್ನ ಮನ್ಯಾಗ ಜಾಗ ಇಲ್ಲ. ಅಲ್ಲ, ನಮ್ಮ ಅಣ್ಣನ ಮ್ಯಾಗ ನನಗೆ ಇವನಿಂದ ಮಾರಣಾಂತಿಕ ಹಲ್ಲೆ ಆಗೈತಿ ಅಂತ ಕಂಪ್ಲೇಂಟ್ ಕೊಟ್ಟಾಕಿ ಅವನ ಮನಿಯೊಳಗ ಎಷ್ಟು ಸರಿ ನೀ ಇರುದ?
ಮಾನಿಲ್ಲ ಮರ್ಯಾದೆ ಇಲ್ಲ. ಥು, ಇದ್ರದ್ದು ಒಂದು ಜಲಮ. ರೀ ಮಿಸ್ಟರ್, ನಿಮಗೂ ಇದಕ್ಕೂ ಸಂಬಂಧ ಇಲ್ಲ. ಅದು ನನ್ನ ಗಂಡನ ಮನೆ. ಅವ್ರ ನಮ್ಮ ಮೇಲೆ ಹಲ್ಲೆ ಮಾಡಿದ್ದು ನಿಜ, ಆದ್ರೆ ಅವರೇ ಲಾಕಪ್ನಾಗ ಇರ್ತಾರಂದ್ರೆ ಆ ಮನೆಯೊಳಗ ನನಗೆ ಯಾವ ಭಯಾನೂ ಇಲ್ಲ.
ಈಗಿನ ಹೆಂಡ್ರು ಈ ಚಿತ್ರಪ ಗಂಡ ಬ್ಯಾಡ, ಗಂಡನ ಮನಿ ಬೇಕು, ಇದ್ಯಾ ಲೆಕ್ಕ?
Madam, ಈಗೀಗ ನನ್ನ ಮನ್ಯಾಗ ಜಾಗ ಇಲ್ರಿ.
ಸೋನಲ್, ಶಂಕರ್ ಅವ್ರು ನೋಡಿದ್ರೆ ಹಿಂಗ್ ಹೇಳಾಕುಂತಾರ. ಸೊ ನೀವು ಅವ್ರ ಪರ್ಮಿಷನ್ ಇಲ್ದನು ಅವ್ರ ಮನ್ಯಾಗ ಇರೋ ಹಂಗಿಲ್ಲ. Sonal, I am so sorry. ನೀವೆಲ್ಲಾದ್ರೂ ಇರೋದಕ್ಕೆ ವ್ಯವಸ್ಥೆ ಮಾಡ್ಕೊರಿ, ನಿಮ್ಮ ಫ್ರೆಂಡ್ ಸರ್ಕಲು ಇನ್ಯಾರೋ ಪರಿಚಯದವರು. ನನಗೊಂದು ಇಂಪಾರ್ಟೆಂಟ್ ಮೀಟಿಂಗ್ ಬಂದೈತಿ, ಸೊ ಹಾಗಾಗಿ ನಾನು ಅಲ್ಲಿ ಅಟೆಂಡ್ ಆಗ್ಬೇಕು. ಅದಕ್ಕೆ ಇದನ್ನ ಮತ್ತೊಂದು ಒಂದು 4 ದಿನ ಬಿಟ್ಟು ನಾ ವಿಚಾರಣೆ ಮಾಡ್ತೇನೆ. PC, Shankar ಅವ್ರನ್ನ ಲಾಕಪ್ಪಿಗೆ ಹಾಕ್ರಿ.
Okay madam.
ಇವರೆಲ್ಲರನ್ನೂ ಮನೆಗೆ ಕಳಿಸ್ರಿ, ಮೀಟಿಂಗಿಗೆ ಬಂದು ಜಾಯ್ನ್ ಆಗ್ರಿ.
Okay madam. Shankar ಅವ್ರ, ನಿಮಗೊಂದು ಮಾತು ಕೇಳ್ಬೇಕಾಗಿತ್ರಿ. ಕೇಳ್ರಿ ಸರ್, ಏನ್ ಕೇಳ್ಬೇಕಂತೀರಿ? ಖರೇನ ಹೇಳ್ಬೇಕ್ರೆ ಸರ್? ನಾನು ಇರೋ ನಿಜಾನ ಹೇಳ್ತೀನಿ, ನಿಜ ಬಿಟ್ಟು ಮತ್ತೇನು ಹೇಳೋದಿಲ್ಲ. ಅಂದಂಗ ಸಂತೋಷ್, ಮಲ್ಲಿಕಾ ಅವ್ರ, ಭಾಳ ಲೇಟ್ ಆಗೈತ್ರಿ, ನೀವು ಹೋಗ್ರಿ ಮನಿಗೆ. ಹಾ ಸರ್. ಸಂತು, ನನ್ನಿಂದ ನಿಮ್ಗೆ ಭಾಳ ತೊಂದ್ರೆ ಆತ. ಮಲ್ಲಿಕಾ, ಕ್ಷಮಿಸ್ಬಿಡುವ. ಅಣ್ಣ, ಯಾಕೆ ಇಂಥವೆಲ್ಲ ಮಾತಾಡ್ತಿ? ನಿನಗೆ ತೊಂದರೆ ಆಗಿದ್ದು ನಮಗಾದಂಗಲ್ಲನ.
ಮಾವರ, ನಾವೆಲ್ಲರೂ ಒಂದ ಕುಟುಂಬ. ನಿಮಗ್ ನೋವಾದ್ರ ನನಗೂ ನೋವಾಕೇತಿ, ನಮಗ್ ನೋವಾದ್ರ ನಿಮಗ್ ನೋವಾಕೇತಿ. ನೀವೇನು ತಲೆ ಕೆಡ್ಸ್ಕೋಬೇಡ್ರಿ. ಯಾವಾಗ್ಲೂ ಸತ್ಯಕ್ಕ ಜಯ ಸಿಗ್ತೈತಿ. ಈ ತಾಟ್ಗಿತ್ತಿ ಮಾಡಿರೋ ಅಪವಾದ ನಿಮ್ ತಲೆ ಮೇಲಿಂದ ಹೋಗೇ ಹೋಗ್ತತಿ.
ಸಂತು, ಇದೆಲ್ಲ ನಾ ಮಾಡಿರೋ ತಪ್ಪಿನ ಶಿಕ್ಷೆನ ಅನುಭವಿಸಾಕತ್ತೀನಿ, ಮತ್ತೇನು ಅಲ್ಲ. ನನಗೆ ಈ ಶಿಕ್ಷೆ ಆಗ್ಬೇಕಾಗಿದ್ದ. ತನ್ನ ಕುಟುಂಬದವ್ರಿಗೆ ಯಾರು ಮೋಸ ಮಾಡ್ತಾರಲ್ಲ ಅವ್ರು ಎಂದೂ ಸುಖವಾಗಿ ಇರಾಕ ಸಾಧ್ಯನ ಇಲ್ಲ ಅನ್ನೋದಕ್ಕ ನಾನೇ ಉದಾಹರಣೆ. ಇರ್ಲಿ, ನನ್ನ ಪಾಲಿಗೆ ಬಂದಿದ್ದ ಪಂಚಾಮೃತ ಅನ್ಕೊಂಡು ಸ್ವೀಕರಿಸ್ತೇನೆ. ಅದಕ್ಕ ಮನಿ ಹಿರಿಯರ ಪ್ರತಿ ಹೆಜ್ಜೆಗೂ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಹೇಳ್ತಾನೆ ಇರ್ತಾರ, ಕೆಟ್ಟವರ ಸಂಘ ಮಾಡಬೇಡ್ರಿ, ಕೆಟ್ಟವ್ರ ಗೆಳತನ ಮಾಡಬೇಡ್ರಿ, ಯಾರಿಗೂ ದ್ರೋಹ ಬಗಿಬೇಡ್ರಿ, ಒಳ್ಳೇದನ್ನ ಮಾಡಕ್ ಆಗ್ಲಿಕ್ಕೂ ಅಷ್ಟೇ ಹೊತ್ತು ಕೆಟ್ಟದ್ದನ್ನು ಎಂದೂ ಮಾಡಬೇಡ್ರಿ ಅಂತ ಹೇಳೇ ಹೇಳ್ತಾರ. ಆದ್ರ ಹುಡುಗ ಬುದ್ಧಿ ಕೆಟ್ಟದ ಕಡೆನ ನಮ್ದು ಆಕರ್ಷಣೆ ಜಾಸ್ತಿ ಆಕ್ಕತಿ. ಎಲ್ಲಾ ಕೆಟ್ಟ ಹೋಗಿಂದ ಬುದ್ಧಿ ಬರ್ತತಿ, ಬುದ್ಧಿ ಬಂದಿಂದ ಪಶ್ಚಾತ್ತಾಪ ಪಡುದು. ಜೀವನದಾಗ ಎಲ್ಲಾ ತರ ಅನುಭವನೂ ಆಗಬೇಕ, ಮುಂದ ಒಳ್ಳೆ ದಾರಿನ ಹಿಡ್ಕೊಂಡ ಹೋಗ್ಬೋದು. ಅಣ್ಣ, ನಿನ್ನ ತಪ್ಪಿನ ಅರಿವು ನಿನಗಾಗೇತಿ. ಈ ಕಷ್ಟ ಬಂದತಂತ ಕೊರಗ್ಬೇಡ, ಕಷ್ಟದಿಂದ ಯಾವಾಗ್ಲೂ ಸುಖಾನ ಇರ್ತೈತಿ. ಆತ್ ತಗೋಣ, ನಾವಿನ್ ಬರ್ತೇವಿ.
ಮಾವಾರ, ನಾ ಮನ್ಯಾಗಿಂದ ಅಡ್ಗಿ ಮಾಡಿ ಕೊಟ್ ಕಳಿಸ್ತೇನ್ರಿ.
ಮಲ್ಲಿಕಾ, ಸಂತು, ನೀವು ಬೆಳಿಗ್ಗೆ ಎದ್ರ ಡ್ಯೂಟಿಗೆ ಹೋಗೋರು. ನನ್ನ ಬಗ್ಗೆ ಯಾವುದೇ ತಲೆ ಕೆಡಿಸ್ಕೋಬೇಡ್ರಿ. ನನಗೇನಾದ್ರೂ ಬೇಕಾದ್ರೆ ಸರ್ ಕಡೆ ಹೇಳಿ ತರಿಸ್ಕೋತೀನಿ. ಇಲ್ಲ, ನಾನು ನಾಳೆ ಬರ್ತೇನೆ. ಸಂತು, ಬೇಡ, ಏನಾಕೇತೋ ಆಗ್ಲಿ, ಸತ್ಯಕ್ಕ ಎಂದು ಜಯ ಸಿಕ್ಕ ಸಿಕ್ತತಿ. ನೀವಿನ್ನ ನಡೀರಿ ಮನಿಗೆ. ಹ್ಞೂ ಅಣ್ಣ. ಸಂತು, ಅಣ್ಣ, ಈ ವಿಷಯನ ಅಪ್ಪಗಾಗ್ಲಿ ಅವ್ಗಾಗ್ಲಿ ಅಮ್ಮಗ ಒಟ್ಟ ತಿಳಿಸ್ಬೇಡ. ಯಾಕಂದ್ರ ಈ ಸುದ್ದಿ ಕೇಳಿ ತಡ್ಕೊಳ್ಳೋ ಶಕ್ತಿ ಅವ್ರ ಕಡೆ ಇಲ್ಲ. ಪ್ಲೀಸ್ ಸಂತು, ಈ ವಿಷಯನ ಯಾರ ಮುಂದನೂ ಹೇಳಕ್ ಹೋಗ್ಬೇಡ. ಆತಣ್ಣ. ಮಲ್ಲಿಕಾ, ನಡಿ.
ಹ್ಮ್.
Shankar, ನಾನ ನಿಮ್ ಸೋನಲ್. ಒಂದ್ ಕಾಲದಾಗ ನನ್ನ ಹುಚ್ಚು ನಂಗೆ ಪ್ರೀತಿ ಮಾಡ್ತಿದ್ದ ನೀವ ಇವತ್ತ ನಿಮ್ಮ ಮನ್ಯಾಗ ಇರಾಕ ಸ್ವಲ್ಪ ಜಾಗ ಕೊಡುವಲ್ರಿ. ಇದು ನಿಮಗ ಸರಿ ಕಾಣಿಸುತ್ತಾ?
ಸರ್, ಇವಳಿಗೆ ನನ್ನ ಜೊತೆ ಮಾತಾಡ್ಬೇಡ ಅಂತ ಹೇಳ್ರಿ. ನನಗೇನಾದ್ರೂ ಸಿಟ್ಟು ಬಂದ ಈಕಿನ ಇಲ್ಲೇ ಏನ್ ಮಾಡ್ತೇನೋ ಗೊತ್ತಿಲ್ಲ. ಪ್ಲೀಸ್ ಸರ್, ಈಕಿ ಮುಖ ನೋಡಿದ್ರೆ ನನಗ ಮೈ ಎಲ್ಲ ಉರಿತೈತಿ. ನಿಮ್ ಕೈ ಮುಗಿತೇನ್ರಿ ಸರ್, ಈಕಿನ ಇಲ್ಲಿಂದ ಮೊದ್ಲು ಕಳಿಸ್ರಿ. ಶಂಕರ್, cool down. ರೀ ಮೇಡಮ್, ಅವ್ರು ಹೇಳೋದು ಕೇಳಿಲ್ಲ, ಹೋಗ್ರಿ. ಯಾರಾರ ಗೆಳತಿಯರ ಮನ್ಯಾಗ ಒಂದ್ 2 ದಿನ ಇರ್ರಿ. ಆಮೇಲೆ ನಿಮ್ ಗಂಡನ್ ಸಿಟ್ಟು ಕಡಿಮೆ ಆತಂದ್ರ ಅವ್ರ ಬಂದು ಮನಿಗೆ ಕರ್ಕೊಂಡು ಹೋಗ್ತಾರ.
ಗಂಡಾಗಿದ್ರ ಬಂದು ಕರ್ಕೊಂಡು ಹೋಗ್ತಿದ್ದ. ಅಷ್ಟಕ್ಕೂ ಅವ ನನ್ನ ಕೊಳ್ಳೆಗೆ ತಾಳಿನ ಕಟ್ಟಿಲ್ಲ.
ಏನ ಸಿಟ್ನ್ಯಾಗ ಒಂದ್ ಏಟು ಹೊಡೆದಿದ್ರು ಅಂತ ಇಟ್ಕೋ, ಅದನ್ನ ದೊಡ್ಡ ರಾಮಾಯಣ ಮಾಡಿ ಇಲ್ಲಿ ಬಂದು ಕಂಪ್ಲೇಂಟ್ ಕೊಡೋದು ಏನಾಗತ್ತೆ ಇತ್ತ? ಥು, ಈ ಮನೆ ಹಾಳಿ ಹೇಳಿದ್ದಿಲ್ಲ ಖರೆ ಅಂತ ನಂಬ್ಯಾರ ಇವ್ರು.
ಅಲ್ರಿ ಸರ, ಗಂಡ ಅದವ ಹೆಂಡತಿಗೆ ಹೊಡೆದ್ರ ಮತ್ತೇನ್ ಮಾಡ್ತಾಳ್ರಿ? ತನ್ನ ಪ್ರಾಣ ರಕ್ಷಣೆ ಮಾಡ್ಕೊಳಕ ನಿಮ್ ಪೊಲೀಸ್ ಸ್ಟೇಷನ್ಗೆ ಬರ್ತಾಳ.
ಯವ್ವ, ಚಪ್ಪಾಳಿ ಒಂದ ಕೈಲಿ ಆಗುದಿಲ್ಲ, ಎರಡು ಕೈ ಬಡ್ದಾಗ ಆಗುದು. ಗಂಡ ಹೊಡಿತಾನಂದ್ರ ಹೆಂಡ್ತಿದ ತಪ್ಪಿದ್ದಲ್ಲೇ ಹೊಡೆದಿರ್ತಾನ.
ಈ ಗಂಡಸ್ ಜಾತಿನ ಹಿಂತದ. ಸರ, ನಾನಿನ್ನು ಹೋಗ್ ಬರ್ತೇನ್ರಿ.
ಹೋಗ್ಯವ್ವ ತಾಯಿ. ಈಗ ಹೇಳ್ರಿ ಶಂಕರ್ ಅವ್ರ. ಅಲ್ರಿ, ಈಗಿನ ಕಾಲದಾಗ ಒಂದ್ ಹೆಂಡತಿನ ಮೇಂಟೈನ್ ಮಾಡೋದು ರಗಡ್ ಬಗಡ್ ಆಗೇತಿ. ಅಂತದ್ರಾಗ ಯಾರ್ಯಾರ್ ಹೆಂಡ್ರನ್ನ ಹೆಂಗ್ ಮೇಂಟೈನ್ ಮಾಡಿರಿ ಶಂಕರ್ ಅವ್ರ? ಒಂದಿಟ್ಟು ಟಿಪ್ಸ್ ಏನ್ರ ಇದ್ರಿ ಹೇಳ್ರಿ.
ಪಿಸಿ, ಒಂದ ಹೆಂಡತಿ ಸುಖ ಸಾಕಾಗಿಲ್ಲ.
ಮೇಡಮ್, ಸ್ವಲ್ಪ ಕೇಸ್ ಎನ್ಕ್ವೈರಿ ಮಾಡಕತ್ತಿದ್ದೆ.
ರೀ ಪಿಸಿ, ನೀವ್ ಯಾ ಕೇಸು ಏನ್ ಕ್ಯೂರಿ ಮಾಡೋದು ಬೇಡ. ಮೀಟಿಂಗಿಗೆ ಬಂದು ಜಾಯಿನ್ ಆಗ್ರಿ ಸಾಕ.
Okay madam.
Shankar ಅವ್ರನ್ನ ಲಾಕಪ್ಪಿಗೆ ಹಾಕಿ ಬರ್ರಿ.
ಹಾ ಮೇಡಮ್.
ಇವತ್ತು ಮನಿಗ್ ಬಾ, ಎರಡು ಮಂದಿ ಹೆಂಡತಿಯರ್ನ ಹೆಂಗ್ ಮೇಂಟೈನ್ ಮಾಡ್ಬೇಕಂತ ನಾ ನಿನಗ ಸರಿಯಾದ ವಿಧಾನದಾಗ ಕಲಿಸ್ತೇನೆ. ಪ್ರೀತಿಯ ವೀಕ್ಷಕರೇ, ಹೆಣ್ಣಿಗೆ ಹೆಣ್ಣೇ ಶತ್ರು ಅನ್ನೋ ವಿಡಿಯೋ ಡೈಲಿ ಮಧ್ಯಾಹ್ನ 3 ಗಂಟೆಗೆ ಹಾಕ್ತೇನ್ರಿ. ಸುಖ ಸಂಸಾರಕ್ಕೆ 3 ಮಂದಿ ಸೊಸೆಯಂದಿರು ಅನ್ನೋ ಕಥೆನ ರಾತ್ರಿ 8 ಗಂಟೆಗೆ ಹಾಕ್ತೇನೆ. ಮಧ್ಯಾಹ್ನ 3 ಗಂಟೆಗೊಂದು, ರಾತ್ರಿ 8 ಗಂಟೆಗೊಂದು ಬರುವಂತ ವಿಡಿಯೋಗಳನ್ನ ತಪ್ಪದ ನೋಡ್ರಿ. ಎರಡೂ ವಿಡಿಯೋಕ್ಕ ಲೈಕ್ ಮಾಡ್ರಿ, ಆದಷ್ಟು ವಿಡಿಯೋಗಳನ್ನ ಶೇರ್ ಮಾಡ್ರಿ. ಹೊಸದಾಗಿ ನೋಡುವಂತವ್ರು ನಮ್ಮ Halli Kiddi comedy cartoon channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಅಂದ್ರೆ ಮುಂದಿನ ಕತಿ ನಾವು ಇನ್ನೂ ಚೆನ್ನಾಗಿ ಬರೆಯಕ ಅನುಕೂಲ ಆಕೈತಿ. ಮರೀದಂಗ ಕಮೆಂಟ್ ಮಾಡ್ರಿ.